ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಮೈಸೂರಲ್ಲಿ ಇರೋದ್ರಿಂದ ಮೈಸೂರಲ್ಲಿ ಒಂದು ಆವಾಗಲೇ ಟೀ ಕುಡಿಯೋಣ ಅಂತ ಆಚೆ ಹೋಗಿದ್ದೆ. ಸ್ಪೆಷಲ್ ಆಗಿ ಅಲ್ಲೊಂದು ಗಣೇಶನ್ ಕೂರಿಸಿದ್ದಾರೆ ಶಿವಲಿಂಗದ ಒಳಗಡೆ. ಅದನ್ನ ನೋಡೋಣ ಅಂತೇಳಿ ಮತ್ತೆ ತಿರ್ಗಾ ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗೋಣ ಅಂತೇಳಿ ಹೋಗ್ತಾ ಇದೀವಿ. ನಾನು, ನನ್ನ ಸ್ನೇಹಿತ ಅಭಿ. ಮತ್ತೆ ಬನ್ನಿ ಗಣೇಶನ್ ನೋಡ್ಕೊಬರೋಣ. ಮೈಸೂರು ಗಣೇಶನ ಒಂದು ರೌಂಡ್ಸು, ಮೈಸೂರು ಏರಿಯಾದಲ್ಲೆಲ್ಲ ಇರೋಂಥ ಗಣೇಶಗಳನ್ನೆಲ್ಲ ನೋಡ್ಕೊಂಡು ಬರೋಣ, ಯಾರ್ಯಾರು ಯಾವ ತರ ಇದೆ ಅಂತ. ಆದಷ್ಟು ನಮ್ಮ ವಿಡಿಯೋಗಳನ್ನೆಲ್ಲ ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಎಲ್ಲರಿಗೂ. ಬ್ರೋ, ಯಾವ ಕಡೆ ಹೋಗೋಣ ಫಸ್ಟು? ಫಸ್ಟ್ ಯಾವ್ದಕ್ಕೆ ಹೋಗೋಣ? ಫಸ್ಟ್ ಅಲ್ಲಿಗೆ ಹೋಗೋಣ ಅಥವಾ ಇದಕ್ಕೆ ಹೋಗೋಣ? ಇದಕ್ಕೆ ಹೋಗೋಣ.
ಗಣನಾಯಕಾಯ ಗಣದೈವತಾಯ.
ಗಣೇಶ ದರ್ಶನ ಆಯ್ತು, ಎರಡನೇದಕ್ಕೆ ಹೋಗ್ತಾ ಇದೀವಿ. ಬ್ರೋ, ಇದು ವಿಜಯನಗರ ವಿಜಯನಗರ ಕಾಲೋನಿ ಯಾವ್ದಿದು? ಯಾವ್ದು? ವಿಜಯನಗರ ಥರ್ಡ್ ಬ್ಲಾಕ್ ಅಲ್ಲಿ ಇರೋಂಥದ್ದೆಲ್ಲ ಒಂದು ರೌಂಡ್ ಎಲ್ಲ ವಿಸಿಟ್ ಹೊಡೆಯೋಣ ಅಂತ ಇದೀವಿ. ಮೂಲತಃ ನಾವು ಶಿವಮೊಗ್ಗದ ಇರೋದ್ರಿಂದ ನಮ್ಮ ಶಿವಮೊಗ್ಗದಲ್ಲಿ ಬೇರೆ ತರ ಎಲ್ಲ ಆಚರಣೆ ಇರುತ್ತೆ. ನಾನು ಈ ಸರಿ ಊರಿಂದ ಟ್ರಿಪ್ ಇಂದ ಹೊರಗಡೆ ಬಂದಿರೋದಕ್ಕೋಸ್ಕರ ಇಲ್ಲೆಲ್ಲ ವಿಸಿಟ್ ಮಾಡ್ತಾರೆ, ನೋಡ್ತಾ ಇರೋದು. ಇಲ್ಲ ಬ್ರೋ. ಹಿಂದೆ ಹಿಡ್ಕೊಂಡು ನೀನು ಕ್ಯಾಮ್ರಾಮನ್ ಆಗಿರ್ಬೇಕು, ಹಿಂದೆ ಹಿಡ್ಕೊಳ್ಬೇಕು ಅಷ್ಟೇ.
ಹಾಂ, Shivamogga huduga ಅಂತ ಹೊಸದಾಗಿ ನೀವು ಯೂಟ್ಯೂಬರ್. ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಬ್ರೋ ನೀವು ಇದು? 7 ಇಯರ್ಸ್, 8 ವರ್ಷ. ಈ ವರ್ಷ ನವಿಲ್ ಮೇಲೆನಾ? ಚೆನ್ನಾಗಿದೆ ಬ್ರೋ.
ಬನ್ನಿ ಸೋಮವಾರ ಬನ್ನಿ, ಸೋಮವಾರ ಸಂಜೆ ಈವ್ನಿಂಗ್.
ಇಲ್ಲ, ನಾವು ಟ್ರಾವೆಲ್ ಆಲ್ರೆಡಿ ಇವತ್ತು ಬಂಡೀಪುರ ಹೋಗ್ಬೇಕು ನಾಳೆ. ಇಲ್ಲೇ ಇರೋದ್ರಿಂದ ಸುಮ್ಮನೆ ಹಂಗೆ ಒಂದು ವಿಸಿಟ್ ಎಲ್ಲ. ಮಂಗಳವಾರ ದೇವಳಿ. ಎರಡನೇ ದೇವಸ್ಥಾನ ನೋಡಿದೀವಿ, ತುಂಬಾ ಚೆನ್ನಾಗಿತ್ತು. ಪಾರ್ವತಿ ಪರಮೇಶ್ವರಂದು ಮತ್ತೆ ಮಧ್ಯದಲ್ಲಿ ಗಣೇಶ ಇರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 7-8 ವರ್ಷದಿಂದ ಮಾಡ್ತಿದಾರಂತೆ. ಮೇ ಬಿ ಅವ್ರ ಥಾಟ್ ಪ್ರಕಾರ ಹೊಸ ಹೊಸ ಆವಿಷ್ಕಾರಗಳು ಮಾಡ್ತಾ ಇರ್ಬೋದು ಅವರು. ವರ್ಷ ವರ್ಷ ಚೇಂಜಸ್ ಮಾಡ್ತಾರೆ, ಒಂದೇ ತರ ಇರಲ್ಲ. ಬನ್ನಿ ಈಗ ಮತ್ತೆ ಇನ್ನೊಂದು ಗಣೇಶ ನೋಡೋಣ. ನನಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಇಂಟ್ರೆಸ್ಟ್ ಆಗಿದೆ ಅಂದ್ರೆ ಇದೆ ನನಗೆ. ಇದು ಮೂರನೇ ಗಣೇಶ ನೋಡಿದ್ದು ಶಿವಲಿಂಗದ ಮೇಲೆ, ಶಿವಲಿಂಗದ ಒಳಗಡೆ ಇಟ್ಟಿರೋ ಗಣೇಶ ತುಂಬಾನೇ ಚೆನ್ನಾಗಿದೆ. ಬಟ್ ವಾಯ್ಸ್ ಹೇಳ್ಬೇಕಂದ್ರೆ ತುಂಬಾ ಗಿಚ್ಚಾಗಿದ್ದಾರೆ. ಸಾಂಗ್ಗಳೆಲ್ಲ ಮಸ್ತ್ ಹಾಕೊಂಡು ಇದು ಮಾಡ್ಕೊಂಡಿದ್ರು. ಈಗ ನಾಲ್ಕನೇ ಗಣೇಶ ನೋಡೋಣ.
ನೋಡಿ, ಎಷ್ಟು ವರ್ಷದಿಂದ ಇಟ್ಟಿದೆ ಬ್ರೋ ಗಣೇಶನಲ್ಲಿ? ಎರಡನೇ ವರ್ಷನಾ? ಎಲ್ಲ ಹುಡುಗ್ರನಾ? ಕಾಲೇಜ್ ಹುಡುಗ್ರ ಎಲ್ಲ ದೊಡ್ಡ ದೊಡ್ಡ
ಸ್ಕೂಲಿಂದ ಫ್ರೆಂಡ್ಸು, ಇವಾಗ ಕಾಲೇಜ್.
ಡಿಗ್ರಿ ಕಾಲೇಜ್ ಅಲ್ಲ. ಮೇ ಬಿ ನಾವು ಇದೇ ಥರ ಇಡ್ತಿದ್ದೀವಿ 4-5 ವರ್ಷದ ಹಿಂದೆ, ಕೋವಿಡ್ಗಿಂತ ಹಿಂದೆ. ಇವಾಗೆಲ್ಲ ಇಲ್ಲ. ಹಾಂ, Shivamogga huduga ಅಂತಾನ. 4 ಮತ್ತು 5ನೇ ಗಣೇಶನ ಎರಡೂ ನೋಡಿದೆ. ಪಾಪ ಹೆಂಗ್ ಹುಡುಗರು. ಏನಪ್ಪಾ ಅಂತ ಹೇಳಿದ್ರೆ, ನಾನು ಇದೇ ತರ ನಾನು ಒಂದು ಟೀಮ್ ಮಾಡ್ಕೊಂಡು 4-5 ವರ್ಷದ ಹಿಂದೆ ನಾವು ಇದೇ ತರ ಗಣೇಶನ್ ಕೊಡ್ತಿದೀವಿ. ಅದೆಲ್ಲ ನೆನಪಿಗೆ ಬಂತು. ಚೆನ್ನಾಗಿದೆ. ಎರಡು ಹುಡುಗರು ಕಲೆಕ್ಷನ್ ಮಾಡ್ಬಿಟ್ಟು ಹೊಸದಾಗಿ ಪಾಪ ಕಾಲೇಜ್ ಸ್ಕೂಲ್ ಹುಡುಗರೆಲ್ಲ ಮಾಡಿರೋದಲ್ಲ, ತುಂಬಾ ರಿಸ್ಕಿ ಆಗಿರುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ ಅದು. ಗಣೇಶನ್ ಕೂರ್ಸೋ ಇದೆಯಲ್ಲ, ಅದೊಂಥರ ವೈಬೇ ಒಂಥರ ಬೇರೆ ತರ ಇರುತ್ತೆ. ಬ್ರೋ ರೈಟಾ? ಹಾ, ರೈಟಾ? ಚೆನ್ನಾಗೇ ಇತ್ತು. ಈಗ ಸದ್ಯಕ್ಕೆ 5 ಗಣೇಶನ್ ಮಾತ್ರ ನೋಡಿದ್ವಿ. ಯಾಕಂದ್ರೆ ನಾಳೆ ಬೆಳಗ್ಗೆ ನಾವು ಬಂಡೀಪುರ ಹೋಗೋದ್ರಿಂದ ಪ್ಲಾನ್ ಇರೋದ್ರಿಂದ ಸದ್ಯಕ್ಕೆ ಮೈಸೂರಲ್ಲಿರೋ ಒಂದು ಯಾವ್ದು ಇದು ಏರಿಯಾ, ವಿಜಯನಗರ ಕಾಲೋನಿಲಿರೋದ ಒಂದು 5 ಗಣೇಶನ ನೋಡಿದೀವಿ. ಈ ವರ್ಷ ಗಣೇಶ ಆಚರಣೆ ಇಷ್ಟೇ ನಮ್ದು. ಎಲ್ಲರೂ ಖುಷಿಯಿಂದ ಹಬ್ಬ ಆಚರಿಸಿ, ಕೇರ್ಫುಲ್ ಆಗಿರಿ ಎಲ್ಲರೂ. ಗಣೇಶ ಬಿಡುವಾಗ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ಇದ್ಬಿಟ್ಟು, ಗಣೇಶನ್ ಬಿಡುವಾಗ ನೀರಲ್ಲಿ ಹುಷಾರಾಗಿ ಆಟ ಗೀಟ ಆಡ್ದೇನೆ, ಸ್ವಿಮ್ಮಿಂಗ್ ಗಿಮ್ಮಿಂಗ್ ಇದು ಮಾಡ್ದೇನೆ ಹುಷಾರಾಗಿ ಗಣೇಶನ್ ಬಿಡಿ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಷ್ಟೇ. ಮತ್ತೆ ನಾಳೆ ಕಂಟೆಂಟ್ ಮತ್ತೆ ಬರ್ತೀನಿ. ಬಾಯ್.